ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಬಡೇಲಡುಕು ಗ್ರಾಮದ ಮಾದಿಗ ಸಮಾಜ ಕೇರಿಯ ಜನರು ನಿನ್ನೆ ಸಂಪುಟದಲ್ಲಿ ಒಳ ಮೀಸಲಾತಿ ಜಾರಿ ಆದ ತಕ್ಷಣ ಬಡೇಲಡುಕು ಗ್ರಾಮದಲ್ಲಿ ಸಮಾಜದ ದಲಿತರು ಮುಖಂಡರು ಸಂಭ್ರಮದಿಂದ ಪಟಾಕಿಯನ್ನ ಸಿಡಿಸಿ ಮದ್ದುಗಳೊಂದಿಗೆ ಸಿಡಿಸಿ ಕೇಕ್ ಕಟ್ ಮಾಡುವುದರ ಮೂಲಕ ಸಿಹಿಯನ್ನ ಹಂಚುವ ಮೂಲಕ ಒಬ್ಬರಿಗೊಬ್ಬರು ಸಿಹಿಯನ್ನ ಹಂಚಿಕೊಂಡು ಒಳ ಮೀಸಲಾತಿ ಜಾರಿಯಾದ ಕ್ಷಣವನ್ನ ಖುಷಿಯಿಂದ ಸಂಭ್ರಮಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಎಚ್ ದುರ್ಗೇಶ್, ಡಿಎಸ್ಎಸ್ ತಾಲೂಕಾ ಸಂಚಾಲಕರು ಕೂಡ್ಲಿಗಿ, ಹಲವಾರು ವರ್ಷದ ಹೋರಾಟದ ಫಲ ಇದಾಗಿದ್ದು, ಇದಕ್ಕಾಗಿ ನಾವುಗಳು ಮತ್ತು ನಮ್ಮ ಹೋರಾಟಗಾರರ ಜೊತೆಯಲ್ಲಿ ಅನೇಕ ಹೋರಾಟಗಳನ್ನು ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದ, ತಾಲೂಕಾ ಮಟ್ಟದ ಒಳ ಮೀಸಲಾತಿ ಹೋರಾಟದಲ್ಲಿ ಕಟುವಾದ ಪರಿಶ್ರಮವನ್ನ ಪಟ್ಟಿದ್ದಾರೆ. ನಮ್ಮ ಹಿರಿಯರು ಹಾಗೂ ಎಲ್ಲಾ ಸಂಘಟನಾ ಹೋರಾಟಗಾರರಿಂದ ನಮಗೆ ಇದು ಸಿಗಲು ಸಾಧ್ಯ ಎಂದರು. ರಾಜ್ಯದ ಎಲ್ಲ ಹೋರಾಟಗಾರರನ್ನು ಸಮಾಜದವರ ಮುಂದೆ ಅವರ ಪರಿಶ್ರಮಗಳ ಬಗ್ಗೆ ಮೆಲುಕು ಹಾಕಿದರು. ಅದೇ ಸಮಯದಲ್ಲಿ ಮತ್ತೊಬ್ಬ ಸಮಾಜ ಸೇವಕರಾದ ದುರ್ಗೇಶ್ ರವರು ಮಾತನಾಡಿ, ಸ್ವಾತಂತ್ರ್ಯ ನಂತರದಿಂದಲೂ ನಮಗೆ ಮೀಸಲಾತಿಯಲ್ಲಿ ಧೋರಣೆ ಮತ್ತು ಹಂಚಿಕೆ ವಿಷಯದಲ್ಲಿ ತಾರತಮ್ಯವಿದ್ದು ಒಳ ಮೀಸಲಾತಿ ಬೇಡಿಕೆ ನಮಗೆ ಅತ್ಯವಶ್ಯಕ ಇತ್ತು. ಇದರಿಂದ ಮತ್ತಷ್ಟು ಅಂಬೇಡ್ಕರ್ ಅವರ ಆಶಯಗಳು ಸಮಾಜದ ಬಲಪಡಿಸಲು ಒಳ ಮೀಸಲಾತಿ ಅತ್ಯವಶ್ಯಕವಾಗಿತ್ತು. ರಾಜ್ಯ ಸರ್ಕಾರ ನೀಡಿರುವ ಶೇಕಡ ಆರರಷ್ಟು ನಮಗೆ ಒಂದು ರೀತಿಯ ಖುಷಿಯನ್ನ ಕೊಟ್ಟಿದ್ದರೂ ಸಹ ಏಳು ಪರ್ಸೆಂಟ್ ನಿರೀಕ್ಷೆಯಲ್ಲಿ ಇದ್ದ ನಮಗೆ ಕಡಿಮೆ ಆಯಿತು ಎಂಬ ಸಣ್ಣ ಅಸಮಾಧಾನವನ್ನ ನೀಡಿದೆ. ಆದರೂ ಆರು ಪರ್ಸೆಂಟ್ ಒಳ ಮೀಸಲಾತಿ ಸಿಕ್ಕಿರುವುದು ಕೂಡ ನಮಗೆ ಇಂದು ಸಂತೋಷದಿಂದ ಸ್ವೀಕರಿಸುವುದು ಅನಿವಾರ್ಯವಾಗಿದೆ ಎಂದು ಮಾತನಾಡಿದರು. ಹಾಗೂ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಅನೇಕ ಹೋರಾಟಗಾರರ ರಾಜ್ಯದ ರಾಜಕೀಯದ ಮೇಲೆ ಮೀಸಲಾತಿ ಒಳ ಮೀಸಲಾತಿ ಒತ್ತಡ ಕೊಡುತ್ತಾ ಬಂದ ಮಾಜಿ ಸಚಿವರಾದ ಎಚ್ ಆಂಜನೇಯ ಅವರಿಗೂ ಹಾಗೂ ಎಲ್ಲ ನಮ್ಮ ರಾಜಕೀಯ ಹೋರಾಟ ನಾಯಕರಿಗೂ ಹಾಗೂ ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದ ಹಾಗೂ ತಾಲೂಕಾ ಮಟ್ಟದ ಒಳ ಮೀಸಲಾತಿ ಹೋರಾಟದ ಎಲ್ಲ ನಮ್ಮ ಸಹೋದರಿ ಸಹೋದರರಿಗೂ ಹಾಗೂ ಒಳ ಮೀಸಲಾತಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ರಾಜ್ಯದ ದಲಿತ ಸಂಘಟನೆಗಳಿಗೂ ನಾಗಭೂಷಣ್ ಆಯೋಗಕ್ಕೂ ನಲವತ್ತು ವರ್ಷದಿಂದ ಸತತವಾಗಿ ಒಳ ಮೀಸಲಾತಿಗೆ ಬೆತ್ತಲೆ ಅರಬತ್ತಲೆ ಅನೇಕ ಹೋರಾಟಗಳನ್ನ ಮಾಡಿದ ಮಹಾನ್ ವೀರರಿಗೂ ನಮ್ಮ ಸಮಾಜದ ಮಠಾಧೀಶರಿಗೂ ಹಾಗೂ ಪತ್ರಿಕೆ ಮಾಧ್ಯಮದವರಿಗೂ ಒಳ ಮೀಸಲಾತಿಗೆ ಸಹಕರಿಸಿದ ಮತ್ತು ಹೋರಾಡಿದ ಎಲ್ಲ ನನ್ನ ಸಮಾಜದ ಬಂಧುಗಳಿಗೆ ಗ್ರಾಮದ ಮಾದಿಗ ಬಂಧುಗಳ ಪರವಾಗಿ ಕೃತಜ್ಞತೆಯನ್ನ ಅರ್ಪಿಸಿದರು. ಅದೇ ಸಮಯದಲ್ಲಿ Venkatesh, doctor B R Ambedkar ಘಟಕ ಅಧ್ಯಕ್ಷರು ಬಡೇಲಡುಕು ಎಚ್ ಹನುಮಂತಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರು ಬಡೇಲಡುಕು ಎಚ್ ಸತ್ಯಪ್ಪ, ಸಮಾಜ ಸೇವಕರು ಗಿಡ್ಡಪ್ಪ, ಚರ್ಮದ ಸತ್ಯಪ್ಪ, ದೇವಸ್ಥಾನ ಸಮಿತಿ ಅಧ್ಯಕ್ಷರು H Ningappa, H Murthy, T Kumar, Nagendrappa ಹಾಗೂ ಕೇರಿಯ ಎಲ್ಲಾ ದಲಿತ ಸಂಘಟನಾಕಾರರು, ದಲಿತ ಮುಖಂಡರು, ಸಮಾಜದ ಹಿರಿಯರು, ಮಕ್ಕಳು, ಸ್ತ್ರೀಯರು ಎಲ್ಲರೂ ಸೇರಿ ಪಟಾಕಿ ಸಿಡಿಸಿ ಕೇಕ್ ಕಟ್ ಮಾಡಿ ಸಿಹಿಯನ್ನ ಹಂಚಿದರು. ಒಳ ಮೀಸಲಾತಿಯನ್ನ ಸಂಭ್ರಮಿಸಿದರು. ಒಳ ಮೀಸಲಾತಿಯನ್ನು ಜಾರಿಗೊಳಿಸಿದ ರಾಜ್ಯ ಸರ್ಕಾರಕ್ಕೂ ಹಾಗೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಹೋರಾಡಿದ ಎಲ್ಲ ಮಾದಿಗ ಹೋರಾಟಗಾರರಿಗೂ ಎಲ್ಲಾ ಸಂಘಟನೆಗಳಿಗೂ ಕೂಡ ಸಹಕರಿಸಿ ಮಾಧ್ಯಮ ಮಿತ್ರರಿಗೂ ಗ್ರಾಮದ ಪರವಾಗಿ ಅಭಿನಂದನೆಗಳನ್ನ ತಿಳಿಸಿದರು. ವರದಿ ಕೆ ತಿಪ್ಪೇಸ್ವಾಮಿ.
ಲೇಟ್ ಆಫ್ ಮಾಡಂತೇಳ
ಒಂದು ಇದರಲ್ಲಿ ಅರೆಬೆತ್ತಲೆಯ ಕಾರ್ಯಕ್ರಮಗಳಿದ್ದು ಅರೆಬೆತ್ತಲೆಯಾಗಿ ನಿಂತ್ಕೊಂಡು ಹೋರಾಟ ಮಾಡಿದ್ದಾರೆ.
ಅಮ್ಮ ಅಂಜಿ ಲೇಟ್ ಆಫ್ ಮಾಡಂತೇಳಿ.
ಇದರಿಂದ ಎಷ್ಟೋ ಜನ ಸಾವು ನೋವುಗಳನ್ನ ಪಡೆದಿರ್ತಕ್ಕಂಥದ್ದು. ಸುಮಾರು ನಲವತ್ತು ವರ್ಷಗಳ ಹೋರಾಟ ಇದು. ಒಂದು ದಿನ ಎರಡು ದಿನದ್ದಲ್ಲ. ಎಷ್ಟೋ ಜನ ನೀರು ಊಟ ಬಿಟ್ಟು ಅಹೋರಾತ್ರಿ ಪೂರ್ತಿ ಜೀವನ ಮಾಡಿ ಎಷ್ಟೋ ಜನ ಈ ಹೋರಾಟದಲ್ಲಿ ಸತ್ತಿದಂಥದ್ದು ಕೂಡ ಘಟನೆಗಳನ್ನ ನಾವು ಕಾಣಬಹುದು. ಅವರೆಲ್ಲರ ಪರಿಶ್ರಮ, ಅವರೆಲ್ಲರ ಒಂದು ಸಾಧನೆ ಇವತ್ತು ನಮ್ಮ ಈ ಒಂದು ಗೆಲುವಿಗೆ ಗೆಲುವಿಗೆ ಕಾರಣ ಆಗಿದೆ ಅಂತ ಹೇಳ್ತಾ, ಈ ಒಂದು ಸಂಭ್ರಮಕ್ಕೆ ನಿಜವಾದ ಕಾರಣಭೂತರಾಗಿರ್ತಕ್ಕಂಥ ಎಲ್ಲ ನಮ್ಮ ಹೋರಾಟಗಾರರು, ಎಲ್ಲ ನಮ್ಮ ಹಿರಿಯ ಬುದ್ಧಿಜೀವಿಗಳು ಮತ್ತು ನಮ್ಮ ಮಾದಿಗ ಹೆಚ್ಚಾಗಿ ಹೇಳ್ಬೇಕಂತಂದ್ರೆ ಎಸ್ ಆಂಜನೇಯವನ ಮುಂದೆ ಮುಂದಾಳತ್ವದಲ್ಲಿ ಇದು ಬಹಳ ವಿಜೃಂಭಣೆಯಿಂದ ನಡೀತು. ಮತ್ತು ಇದಕ್ಕೆ ಹೆಚ್ಚಾಗಿ ನಮಗೆ ಆಂಧ್ರ, ಕರ್ನಾಟಕ, ತಮಿಳುನಾಡು ಮತ್ತು ಕೇರಳ ಎಲ್ಲಾ ರೀತಿಯಿಂದಲೂ ಕೂಡ ಸಪೋರ್ಟ್ ಮಾಡಿದ್ರು. ಅವರೆಲ್ಲರಿಗೂ ಕೂಡ, ಎಲ್ಲಾ ಹೋರಾಟಗಾರರಿಗೂ, ಮಾದಿಗ ದಂಡೋರ ಹೋರಾಟಗಾರರಿಗೂ ಮತ್ತು ಎಲ್ಲಾ ಡಿ ಎಸ್ ಎಸ್ ಸಂಘದವರಿಗೂ ಹಾಗೂ ಅಂಬೇಡ್ಕರ್ ಸಂಘದವರಿಗೂ ಮತ್ತು ಎಲ್ಲಾ ನಮ್ಮ ಮಾದಿಗ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲಾ ಜಾತಿ ಉಪಜಾತಿಗಳ ಸಂಘಟನಾಕಾರ ಹೋರಾಟಗಾರರಿಗೂ ಕೂಡ ಈ ಮೂಲಕವಾಗಿ ನಾವು ಅವರಿಗೆ ಕೃತಜ್ಞತೆಯನ್ನ ಸಲ್ಲಿಸುತ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.
ಆ ಒಂದು ಪರಿಸ್ಥಿತಿಯಾಗಿ ಆಗಬಾರ್ದು ಅಂತೇಳಿ ಜನಸಂಖ್ಯೆ ಅನುಗುಣವಾಗಿ ಅಂಬೇಡ್ಕರ್ ಅವರ ಆಸೆ ಕೂಡ ಅದೇ ಅದೇ ರೀತಿ ಇತ್ತು. ಜನಸಂಖ್ಯೆ ಅನುಗುಣವಾಗಿ ಅವರಿಗೆ ಮೀಸಲಾತಿಯನ್ನು ಕೊಡಬಹುದು ಅನ್ನುವಂಥ ವಿಚಾರವನ್ನು ಬಹಳ ದುಃಖದಲ್ಲಿ ಅಂಬೇಡ್ಕರ್ ಅವರಿದ್ದರು. ಅಂಥ ಒಂದು ಸಂದರ್ಭದಲ್ಲಿ ಇವತ್ತು ನಮಗೆ ಮೀಸಲಾತಿ ಸಿಕ್ಕಿರ್ತಕ್ಕಂಥದ್ದು ಬಹಳ ಅದೃಷ್ಟಕರ ವಿಚಾರವಾಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮಗೆ ಯಾವುದೇ ಒಂದು ಸರ್ಕಾರಿ ಸೌಲಭ್ಯಗಳ ಸೌಲಭ್ಯಗಳಾಗಿರ್ಬೋದು, ಇನ್ನಿತರ ಅನೇಕ ಸೌಲಭ್ಯಗಳಲ್ಲಿ ನಾವು ಮುಂದೆ ಮುಂದೆ ನುಗ್ಗಕ್ಕೆ ಅನುಕೂಲ ಆಗ್ತದೆ. ಇಡೀ ನಮ್ಮ ಏನು ಮಾದಿಗ ಸಮಾಜಕ್ಕೆ ಅಷ್ಟೇ ಕೊಟ್ಟಿಲ್ಲ, ಛಲವಾದಿ ಸಮಾಜಕ್ಕೆ ಆರು ಪರ್ಸೆಂಟ್ ಕೊಟ್ಟಿದ್ದಾರೆ, ಮಾದಿಗ ಸಮಾಜಕ್ಕೆ ಆರು ಪರ್ಸೆಂಟ್ ಕೊಟ್ಟಿದ್ದಾರೆ. ಆಮೇಲೆ ಬೋವಿ, ಕೊರ್ಚ, ಕೊರ್ಮ, ಲಂಬಾಣಿ ಇವರಿಗೆಲ್ಲ ಐದು ಪರ್ಸೆಂಟ್ ಕೊಟ್ಟಿದ್ದಾರೆ. ಸಮಾನವಾಗಿ ಇವತ್ತು ಎಲ್ಲರಿಗೆ ಮೀಸಲಾತಿಯಲ್ಲಿ ಹಂಚಿರ್ತಕ್ಕಂಥದ್ದು ಬಹಳ ಸಂತೋಷ.
ಬಾಬು ಜಗಜೀವನ್ ರಾಮ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.